ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
20 ಕೋಟಿ ಆಗಿದೆ. ಅದು ಕೊನೆ ಪಕ್ಷ ಅಷ್ಟಕ್ಕಾದ್ರೂ ಮಾಡ್ಬೇಕಲ್ಲ. ನಾವೇನು ಭಾಳ ನಾವು ಏನು ನಮ್ದು ಏನಿಲ್ಲ ಇದರಲ್ಲಿ ಅಗಲೀಕರಣ ಮಾಡಲಿಕ್ಕೆ ನಮ್ಗೆ ಏನು ತೊಂದರೆ ಇಲ್ಲ. ಅದನ್ನು ನಮ್ದು ಏನಿದೆ ಇಲ್ಲ ಅಂದರೆ ಇವಾಗ ಇಲ್ಲಿರ್ತಕ್ಕಂಥ ಸ್ಥಳೀಯ ಸಂಸ್ಥೆಯವರು, ಪಟ್ಟಣ ಪಂಚಾಯತಿಯವರು ಮತ್ತು
ಕ್ಷೇತ್ರದ ಹಾಲಿ ಶಾಸಕರು ರಸ್ತೆ ಅಗಲೀಕರಣದ ಬಗ್ಗೆ ಗೊಂದಲದ ಹೇಳಿಕೆ ಸರಿಯಲ್ಲ. ಒಂದು ಬಾರಿ 40 ಅಡಿ ರಸ್ತೆ ಅಗಲೀಕರಣ, ಮತ್ತೊಂದು ಬಾರಿ 50 ಅಡಿ ಅಗಲೀಕರಣ ಮಾಡಲು ಶತಸಿದ್ಧ ಎಂದು ಕೇವಲ ಹೇಳಿಕೆಗಳಲ್ಲಿ, ಪತ್ರಿಕಾ ಹೇಳಿಕೆಗಳಲ್ಲಿ ಕಾಲಹರಣ ಮಾಡುತ್ತಿರುವುದು ಸರಿಯಲ್ಲ. ಇಂಥ ಗೊಂದಲದ ಹೇಳಿಕೆ ನೀಡುವುದು ಬಿಟ್ಟು ರಸ್ತೆ ಅಗಲೀಕರಣಕ್ಕೆ ತೆರೆ ಎಳೆದು ಅಂತ್ಯ ಆಡಲಿ, ರಸ್ತೆ ಅಗಲೀಕರಣ ಚುರುಕುಗೊಳಿಸಲಿ ಎಂದು ಮಾಜಿ ಶಾಸಕ ಎಚ್ ಪಿ ರಾಜೇಶ್ ರವರು ಜಗಳೂರು ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗಾರರೊಂದಿಗೆ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನವೀನ್, ಮುಖಂಡ ಬಿದಿರಿಕೆ ರೇವಣ್ಣ, ಪಟ್ಟಣ ಪಂಚಾಯತ್ ಸದಸ್ಯರಾದ ರೇವಣ್ಣ, ಮುಖಂಡರಾದ ಓಬಣ್ಣ, ಪೂಜಾರ್ ಸಿದ್ದಪ್ಪ, ಕಟ್ಗೇಳಿ ಮಂಜಣ್ಣ ಸೇರಿದಂತೆ ಮುಂತಾದವರು ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದರು.
20 ಕೋಟಿ ಆಗಿದೆ. ಅದು ಕೊನೆ ಪಕ್ಷ ಅಷ್ಟಕ್ಕಾದ್ರೂ ಮಾಡ್ಬೇಕಲ್ಲ. ನಾವೇನು ಭಾಳ ನಾವು ಏನು ನಮ್ದು ಏನಿಲ್ಲ ಇದರಲ್ಲಿ ಅಗಲೀಕರಣ ಮಾಡಲಿಕ್ಕೆ ನಮ್ಗೆ ಏನು ತೊಂದರೆ ಇಲ್ಲ. ಅದನ್ನು ನಮ್ದು ಏನಿದೆ ಇಲ್ಲ ಅಂದರೆ ಇವಾಗ ಇಲ್ಲಿರ್ತಕ್ಕಂಥ ಸ್ಥಳೀಯ ಸಂಸ್ಥೆಯವರು, ಪಟ್ಟಣ ಪಂಚಾಯತಿಯವರು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ಅಂದರೆ ಈ ಶಾಸಕರೇ ಬರ್ತಾರೆ. ಅವ್ರು ಕೂತ್ಕೊಂಡು ಇಲ್ಲಿ ನಮ್ಮ ವರ್ತಕರಿಗೆ ಒಂದು ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು, ಅವ್ರು ಕೂರಿಸ್ಕೊಂಡು ಅದು ಸುಲಭವಾಗಿ ಇತ್ತು ಇಲ್ಲಿ. ಈಗ ಕೆಲವರು ಕೋರ್ಟಿಗೆ ಹೋಗಿದ್ದಾರೆ, ಕೋರ್ಟ್ಗೆ ಹೋದ್ರೂ ಪರವಾಗಿಲ್ಲ, ನಾವು ಕೋರ್ಟ್ಗೆ ಹೋದ್ರೂ ಪರವಾಗಿಲ್ಲ, ಅವ್ರು ಕೂರಿಸ್ಕೊಂಡು ಅವ್ರನ್ನ ಒಂದು ಅವ್ರ ವಿಶ್ವಾಸಕ್ಕೆ ತಗೊಂಡು ಮಾಡ್ತಕ್ಕಂಥದ್ದು ಮಾಡ್ಬೇಕಾಗಿತ್ತು. ಅದೆಲ್ಲ ಒಂದ್ ಕಡೆಗೆ ಅದು ಆಗಿಲ್ಲ. ಈಗ ಏನ್ ಮಾತಾಡ್ತಾರೆ ಜನಗಳೆಲ್ಲ, 50 ಅಡಿ ಇತ್ತು, 60 ಅಡಿ ಇತ್ತು, ನಾವು 50 ಅಡಿ ಮಾಡಿದ್ವಿ, 50 ಅಡಿ ಮಾಡ್ತೀವಿ, ಮತ್ತೆ ನಾವು ಕೂತ್ಕೊಂಡು ನೆಗೋಷಿಯೇಷನ್ ಮಾಡೋಣ ಅಂತ. ಏನೋ ನೆಗೋಷಿಯೇಷನ್ ಅಂದಾಗೆಲ್ಲ ಒಂದ್ ಕಡೆಗೆ ಅನುಮಾನ ಆಗುತ್ತೆ. ಈಗ 60 ಅಡಿ ಇತ್ತು ಮೊದಲು, 50 ಅಡಿ ಮಾಡ್ತೀವಿ, ಕುತ್ಕೊಂಡು ಮಾತಾಡೋಣ, ಇದು ಯಾವ ಅರ್ಥ ಕಲ್ಪಿಸುತ್ತೆ ಅಂತ ನೀನು ಅರ್ಥ ಮಾಡ್ತೀವಿ. ಏನು ನೆಗೋಷಿಯೇಷನ್ ಮಾಡ್ತೀವಿ ಅಂತ ಎಲ್ಲರ ಬಾಯಲ್ಲೂ ಕೇಳ್ತಾ ಇದ್ದೆ. ನನಗೆ ಏನು ನೆಗೋಷಿಯೇಷನ್ ಅಂದ್ರೆ ಏನು ಅರ್ಥ ಆಗಿಲ್ಲ, ಯಾವ ರೀತಿ ನೆಗೋಷಿಯೇಷನ್ ಗೊತ್ತಿಲ್ಲ. ಹಾಗಾಗಿ ಸಾರ್ವಜನಿಕರಿಗೆ ತೊಂದರೆ ಆಗೋದು ಬೇಡ. ನೀವು 40 ಅಡಿ ಅಲ್ಲ, 50 ಅಡಿ, 40 ಅಡಿಗೆ ಮಾಡಿ, ಏನ್ ತೊಂದರೆ ಇಲ್ಲ. ನಮ್ದು ಚಿಕ್ಕ ಹಳ್ಳಿ ಇದು, ಇದೇ ಬಹಳ ದೊಡ್ಡ ಪ್ರಮಾಣದ ಪಟ್ಟಣ ಅಲ್ಲ. ಯಾಕಂದ್ರೆ ಬಹಳಷ್ಟು ನಗರಗಳಲ್ಲಿ ನೀವು ನೋಡಿದ್ರಿ ನೀವೆಲ್ಲ, ಬೆಂಗಳೂರಲ್ಲಿ ಚಿಕ್ಕಪೇಟೆಯಲ್ಲಿ ಹೆಂಗಿದೆ, ಹೌದ್ ತಾನೆ? ಅಲ್ಲಿ ವ್ಯಾಪಾರ ಆಗ್ಬೇಕಾಗಿದೆ, ಸಣ್ಣ ಪುಟ್ಟ ವ್ಯಾಪಾರಿಗಳು ಜೀವನ ಮಾಡಬೇಕಾಗಿದೆ, ಹೌದಾ? ಎಲ್ಲರೂ ಇಲ್ಲಿ ಚಿಕ್ಕ ಊರಿದು, ಅಗಲೀಕರಣ ದೊಡ್ಡದು ಮಾಡ್ಬೇಕಂದ್ರೆ ಬೇಕಾದ್ರೆ ತಾವು ಏನೀಗ ಶಾಸಕರು ಮೊನ್ನೆ ಎಲ್ಲ ಒಂದ್ ಕಡೆ ಮಾತಾಡ್ತಾ ಇದ್ರು, ನಾವು ನಿತಿನ್ ಗಡ್ಕರಿ ಅವರನ್ನ ಕಂಡುಬಿಟ್ಟು ನಾವು ರಿಂಗ್ ರೋಡ್ಗೆ ಪ್ರಪೋಸ್ ಕೊಡ್ತೀವಿ ಅಂತ. ಅದು ಸ್ವಾಗತ ಆಗುತ್ತೆ, ನಾವು ಸ್ವಾಗತ ಮಾಡ್ತೀವಿ ರಿಂಗ್ ರೋಡ್ ಮಾಡ್ಲಿ ಅಂತ. ಹೌದಾ? ನೀವು ಒಂದು ವರ್ತುಲ ಒಂದು ರಸ್ತೆ ಮಾಡ್ತೀವಿ ಅಂದ್ರೆ ಶಾಸಕರು ಮೊನ್ನೆ ಮಾತ್ರ ಎಲ್ಲ ಒಂದು ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದಾರೆ, ಯಾವ್ದೋ ಒಂದು ಸಮಾರಂಭದಲ್ಲಿ ಹೇಳಿದ ನಾನು ಕೇಳಿದ್ವಿ.
ಕಾರ್ಯಕ್ರಮದ ಮೊನ್ನೆ ಕಾರ್ಯಕ್ರಮದ ಒಂದ್ರಾಗ ಹೇಳಿದ್ರು.
ಒಂದು ಕಾರ್ಯಕ್ರಮದಲ್ಲಿ ನಾವು ನಿತಿನ್ ಗಡ್ಕರಿ ಅವರು ಭೇಟಿಯಾಗಿ ಒಂದು ವರ್ತುಲ ರಸ್ತೆಗೆ ನಾವು ಪ್ರಸ್ತಾವನೆ ಸಲ್ಲಿಸ್ತೀವಿ. ನಿಜವಾಗ ಸ್ವಾಗತ ಇದೆ ನಮಗೆ. ಅದ್ರ ಜೊತೆಗೆ ಪಟ್ಟಣದಲ್ಲಿ ಒಂದು ಕೂತ್ಕೊಂಡು ಒಂದು ಏನು ಕನ್ಸೆನ್ಸ್ ಅಂದ್ರೆ ವರ್ತಕರ ಮಧ್ಯೆ ನಾವು ಕೂತ್ಕೊಂಡು ಎಷ್ಟು ಸಾಧ್ಯನೋ ಒಳ್ಳೆ ಆಗೋ ರೀತಿಯಲ್ಲಿ ಒಂದು ಆದಷ್ಟು ಬೇಗ, ಇನ್ನು 5 ತಿಂಗಳಿದೆ ಅಂತ, ಇನ್ನು 5 ತಿಂಗಳೊಳಗೆ ಏನ್ ಮಾಡ್ಬೇಕಾಗಿದೆ ಅಂತ ಮಾಡಿ ಮುಗಿಸಿ ನಾವು ನಿಮ್ಗೆ ಸಹಕಾರ ಮಾಡ್ತೀವಿ. ಒಟ್ಟು ಹಿಂಗೆ ಬಿಟ್ಕೊಂತ ಬಂದು ಗೊಂದಲ ಮಾಡ್ಬೇಡಿ. 40 ಅಡಿ 50 ಅಡಿ, ಈಗ 50 ಅಡಿ 40 ಅಡಿ ಮಧ್ಯೆ ಇದೆ. ಅದು ಆಕ್ಚುಲಿ ನೀವು ಆ ಕಡೆ ನಟರಾಜ ಥಿಯೇಟರ್ಗೆ ಹೋಗ್ತಾ ರೋಡ್ನಲ್ಲಿ ಬಹಳಷ್ಟು ಮನೆ 40 ಅಡಿ ಮಾಡಿದ್ರು ಮನೆ ಹೋಗ್ತಾರೆ, ಒಂದ್ ಭಾಗದಲ್ಲಿ 50 ಅಡಿ ಮಾಡಿದ್ರು ಮನೆ ಹೋಗಲ್ಲ, ಹಿಂಗಿದೆ.
ಮೊನ್ನೆ.
ಅದಕ್ಕೆ ಕುತ್ಕೊಂಡು 40 ಅಡಿಗೆನ ಸ್ಟಿಕ್ಕನ್ ಆಗಿದೆ. ನಮ್ಮ ಸಲಹೆ ಅಂದ್ರೆ, ನಮ್ಮ ಪಕ್ಷದ ಏನು ಸಲಹೆ ಅಂದ್ರೆ 40 ಅಡಿಗೆ ಮಾಡಿ, 40 ಅಡಿಗೆ ಡ್ರೈನ್ ಮಾಡಿ, 40 ಏನು ದುಡ್ಡು ಇದೆ ಆಮೇಲೆ ಮುಂದೆ ನೋಡೋಣ. ಈಗ 20 ಕೋಟಿ ಬಂದಿರೋದು 40 ಅಡಿಗೆ, 40 ಅಡಿ ಡ್ರೈನ್ ಮಾಡ್ಕೊಂಡು 40 ಅಡಿ CC ರಸ್ತೆ ಮಾಡ್ತಕ್ಕಂಥದ್ದಕ್ಕೆ ದುಡ್ಡು ಇದೆ ಈಗ ಅಷ್ಟೇ ಬಿಟ್ರೆ 50 ಅಡಿ ಮಾಡೋಕೆ ದುಡ್ಡಿಲ್ಲ. ಅಂದ್ರೆ ಅಗಲ ಆಗ್ಬೋದು, ಅಗಲೀಕರಣ ಆಗ್ಬೋದು. 50 ಅಡಿಗೆ 40 ಅಡಿಗೆ ಅಷ್ಟೇ ದುಡ್ಡಿರೋದು, ಅದನ್ನ ಅಷ್ಟೇ ಮಾಡಿ ಕೂತ್ಕೊಂಡು ಮಾತಾಡಿ. 40 ಅಡಿ ಮಾಡೋದ್ರಿಂದ ಯಾರಿಗೂ ಏನೋ ಅಷ್ಟು ತೊಂದರೆ ಆಗಲ್ಲ ಅಂತ ನಮ್ಮ ಅಭಿಪ್ರಾಯ ಇದೆ. 50 ಅಡಿ ಮಾಡೋದು ಬೇಡ, ಬಹಳ ದೊಡ್ಡ 40 ಅಡಿ ಮಾಡಿದ್ರೆ ದೊಡ್ಡ ರಸ್ತೆ ಆಗುತ್ತೆ ಪಟ್ಟಣದಲ್ಲಿ. ಅದಕ್ಕೆ ನಾನು ಅಭಿವೃದ್ಧಿ ವಿಚಾರದಲ್ಲಿ ಮಾತಾಡ್ತಾ ಇದ್ದೀನಿ. ನಾನು ಯಾವುದೇ ಇಲ್ಲಿ ಯಾವುದು ಇದಿಲ್ಲ. ನಮ್ಮ ಪಟ್ಟಣ ಅಭಿವೃದ್ಧಿ ಆಗ್ಲಿ, ಎಲ್ಲರೂ ವಿಶ್ವಾಸ, ವರ್ತಕರ ವಿಶ್ವಾಸ, ಈ ಜನಸಾಮಾನ್ಯ ವಿಶ್ವಾಸ ಗಳಿಸ್ಕೊಂಡು ಕೆಲಸ ಮಾಡಿ ಅಂತ ನಮ್ಮ ಸಲಹೆ ಇದೆ. ಆದಷ್ಟು ಬೇಗ ಮಾಡಿ. ಮಕ್ಕಳ ಶಾಲೆ ಬರ್ತಾ ಇದ್ದಾರೆ, ರೈತರು ಟ್ಯಾಕ್ಟ್ರಿಗಳು ಗೊಬ್ಬರ ಬೀಜ ತಗೊಂಡು ಹೋಗ್ಬೇಕಾಗಿದೆ. ಎಷ್ಟು ಇಲ್ಲಿ ಎಲ್ಲರೂ ಕಷ್ಟ ಆಗ್ತಾ ಇದೆ, ಇಲ್ಲಿ ಎಲ್ಲರೂ ಬಹಳಷ್ಟು ಅಪಘಾತಗಳು ಆಗ್ತಾ ಇದ್ದಾವೆ, ಕಿರಿಕಿರಿ ಆಗ್ತಾ ಇದೆ. ಆದಷ್ಟು ಬೇಗ ಮುಗಿಸಿ ಪಟ್ಟಣದ ದೃಷ್ಟಿಯಲ್ಲಿ. ಈ ಸುಮ್ಮನೆ ಈಗಲೂ ಗೊಂದಲ ಇದೆ, ಒಂದ್ ಕಡೆ 40 ಅಡಿ ಇದೆ, ಒಂದ್ ಕಡೆ 50 ಅಡಿ ಅಂತ ಮಾತಾಡ್ತಾ ಇದ್ದಾರೆ. 50 ಅಡಿ ಮಾಡಿದ್ರೆ ಸುಮಾರು ಕಷ್ಟ ಆಗುತ್ತೆ. 40 ಅಡಿನೇ ಮಾಡಿ. ಆ ಯಾರು ವರ್ತಕರಿಂದ ಕೋರ್ಟ್ಗೆ ಹೋದ್ರೆ ಕರೆಸ್ಕೊಂಡು ವಿಶ್ವಾಸ ಅವರು ವಿಶ್ವಾಸದಲ್ಲಿ ಮಾತಾಡಿ ನೀವು ಕೆಲಸ ಮುಗಿಸ್ಕೊಳ್ಳಿ. ಚಿಕ್ಕ ಊರಿದು, ನೀವು ವರ್ತುಲ ರಸ್ತೆ ಮಾಡಿ. ಅದು ನಿಜಕ್ಕೂ.